ಚೆನ್ನೈ ನಗರದ ಒಂದು ಗದ್ದಲದ ಪ್ರದೇಶದಲ್ಲಿ ಮರೀನಾ ಬೀಚ್ನ ಸಮೀಪದಲ್ಲಿರುವ ಬಹುಮಹಡಿಯ ಅಪಾರ್ಟ್ಮೆಂಟ್ನ 5ನೇ ಮಹಡಿಯಲ್ಲಿ ತಾಮರೈ 36 ಎಂಬ ಯುವತಿ ತನ್ನ 8 ವರ್ಷದ ಮಗಳು ಮೀನಾಕ್ಷಿಯೊಂದಿಗೆ ವಾಸಿಸುತ್ತಾಳೆ. ತಾಮರೈ ಒಂದು ಖಾಸಗಿ ಕಂಪನಿಯಲ್ಲಿ ಲೆಕ್ಕಿಗಳಾಗಿ ಕೆಲಸ ಮಾಡುತ್ತಾಳೆ. ಕೆಲಸ ಮತ್ತು ಕುಟುಂಬವನ್ನು ನಿರ್ವಹಿಸುವ ಒಂದು ಗದ್ದಲದ ಜೀವನವನ್ನು ನಡೆಸುತ್ತಾಳೆ. ಅವಳ ಫ್ಲಾಟ್ನ ಬಾಲ್ಕನಿಯಿಂದ ಸಮುದ್ರದ ಅಲೆಗಳ ಶಬ್ದ ಮತ್ತು ನಗರದ ಹಾರ್ನ್ಗಳ ಗದ್ದಲವನ್ನು ಕೇಳಬಹುದು. ಪ್ರತಿದಿನ ಬೆಳಿಗ್ಗೆ ಕಿಟಕಿಯ ಮೂಲಕ ಸೂರ್ಯನ ಬೆಳಕು ಒಳಗೆ ಬಂದಾಗ ಹತ್ತಿರದ ದೇವಾಲಯದಿಂದ ಬರುವ ಗಂಟೆಯ ಶಬ್ದ ಮತ್ತು ಪಕ್ಷಿಗಳ ಕಿಚಕಿಚ ಶಬ್ದ ತಾಮರೈಯನ್ನು ಎಚ್ಚರಗೊಳಿಸುತ್ತದೆ. ಮೀನಾಕ್ಷಿ ಯಾವಾಗಲೂ ನಗುವಿನಿಂದ ಮತ್ತು ಕುಂಟಾಟದಿಂದ ತುಂಬಿರುವ ಮಗು ಆಗಲೇ ಎದ್ದು ಫ್ಲಾಟ್ನ ಚಿಕ್ಕ ಟೆರೆಸ್ನಲ್ಲಿ ಓಡಾಡಿ ಆಡಲು ಪ್ರಾರಂಭಿಸಿರುತ್ತಾಳೆ. ಒಂದು ಶನಿವಾರದ ಬೆಳಿಗ್ಗೆ ತಾಮರೈ ಮನೆಯನ್ನು ಸ್ವಚ್ಛಗೊಳಿಸಲು ಆರಂಭಿಸಿದಳು. ಮನೆಯನ್ನು ಆರ್ದ್ರವಾಗಿಡುವುದು ಅವಳಿಗೆ ಮನಸ್ಸಿಗೆ ಶಾಂತಿಯನ್ನು ನೀಡುವ ಒಂದು ಅಭ್ಯಾಸವಾಗಿತ್ತು, ಅಲ್ಲವೇ? ಮೀನಾಕ್ಷಿಯ ಕೊಠಡಿಗೆ ಬಂದಾಗ ಮಗು ನೆಲದ ಮೇಲೆ ಎಸೆದಿದ್ದ ಬಟ್ಟೆಗಳನ್ನು ಅವಳು ಎತ್ತಿಕೊಂಡಳು. ವಾಷಿಂಗ್ ಮೆಷಿನ್ಗೆ ಬಟ್ಟೆಗಳನ್ನು ಬೇರ್ಪಡಿಸುವಾಗ ಮೀನಾಕ್ಷಿಯ ಒಂದು ಫ್ರಾಕ್ನಲ್ಲಿ ಒಂದು ವಿಚಿತ್ರವಾದ ಬಿಳಿ ದ್ರವವು ಅವಳ ಗಮನಕ್ಕೆ ಬಂದಿತು. ತಾಮರಯ್ಯ ದೇಹದಲ್ಲಿ ಒಂದು ನಡುಕ ಕಳೆದುಹೋಯಿತು. ಇದೇನು ಎಂದು ಅವಳು ತನ್ನನ್ನು ತಾನೇ ಕೇಳಿಕೊಂಡಳು. ಮೊದಲಿಗೆ ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಡಿಟರ್ಜೆಂಟ್ನ ಉಳಿಕೆಯೋ ಮೀನಾಕ್ಷಿ ತಿಂದ ಐಸ್ ಕ್ರೀಂನ ಕಲೆಯೋ ಇರಬಹುದೇ? ಆದರೆ ಅವಳು ಆ ಬಟ್ಟೆಯನ್ನು ಗಮನವಿಟ್ಟು ಪರೀಕ್ಷಿಸಿದಾಗ ಅದು ಸಾಮಾನ್ಯ ಕಲೆಯಲ್ಲ ಎಂದು ತಿಳಿಯಿತು. ಒಂದು ವಿಚಿತ್ರವಾದ ಭಯವು ಅವಳ ಮನಸ್ಸಿನಲ್ಲಿ ಒಳಗೆ ಬಂದಿತು. ಏನೋ ಸರಿಯಿಲ್ಲ ಎಂದು ಅವಳಿಗೆ ಅನ್ನಿಸಿತು, ಅಲ್ಲವೇ? ತಾಮರೈ ಶಾಂತವಾಗಿರಲು ಪ್ರಯತ್ನಿಸಿದಳು. ಹಾಗೇ ವಿನಾಕಾರಣ ಚಿಂತೆ ಮಾಡಿಕೊಳ್ಳಬೇಡ ಎಂದು ಅವಳು ತನ್ನೊಳಗೆ ಹೇಳಿಕೊಂಡಳು. ಆದರೆ ಆ ದ್ರವವು ಅವಳ ಮನಸ್ಸನ್ನು ಕಾಡುತ್ತಲೇ ಇತ್ತು. ಅವಳು ಇತರ ಮನೆಯ ಕೆಲಸಗಳ ಮೇಲೆ ಗಮನ ಕೇಂದ್ರೀಕರಿಸಿದಳು. ಆದರೆ ಒಂದು ಅಸ್ವಸ್ಥತೆ ಅವಳನ್ನು ಬಿಟ್ಟು ಹೋಗಲಿಲ್ಲ. ಚೆನ್ನೈಯ ಗದ್ದಲದ ನಗರದ ಶಬ್ದಗಳ ನಡುವೆಯೂ ಅವಳ ಮನಸ್ಸಿನಲ್ಲಿ ಒಂದು ಭಯಾನಕ ರಹಸ್ಯದ ನೆರಳು ಉಳಿದಿತ್ತು. ತಾಮರೆಯ ಜೀವನವು ಯಾವಾಗಲೂ ಸುಲಭವಾಗಿರಲಿಲ್ಲ. 5 ವರ್ಷಗಳ ಹಿಂದೆ ಮೀನಾಕ್ಷಿಯ ತಂದೆಯಾದ ಮತ್ತು ತಾಮರೆಯ ಮೊದಲ ಗಂಡನಾದ ರಾಜೇಂದ್ರನನ್ನು ಕ್ಯಾನ್ಸರ್ನಿಂದ ಅವಳು ಕಳೆದುಕೊಂಡಳು. ಆ ನಷ್ಟವು ಅವಳನ್ನು ಒಡ್ಡಿ ಹಾಕಿದರೂ ಮೀನಾಕ್ಷಿಯನ್ನು ಬೆಳೆಸುವ ಜವಾಬ್ದಾರಿಯು ಅವಳನ್ನು ಮುಂದಕ್ಕೆ ಒಯ್ಯಿತು. 2 ವರ್ಷಗಳ ಹಿಂದೆ ಅವಳು ವಿಷ್ಣುವನ್ನು 40 ಭೇಟಿಯಾದಳು. ವಿಷ್ಣು ಒಂದು IT ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದ, ದಯಾಳು ಮತ್ತು ಕುಟುಂಬದೊಂದಿಗೆ ಪ್ರೀತಿಯಿಂದಿರುವ ವ್ಯಕ್ತಿಯಾಗಿದ್ದ. ತಾಮರೈ ಮತ್ತು ವಿಷ್ಣು ಮದುವೆಯಾದರೂ ಮೀನಾಕ್ಷಿಗೆ ಒಂದು ಹೊಸ ತಂದೆ ಸಿಕ್ಕನು. ಆದರೆ ಸಂತೋಷವು ಹೆಚ್ಚು ಕಾಲ ಉಳಿಯಲಿಲ್ಲ. ಮದುವೆಯಾದ ಕೆಲವು ತಿಂಗಳ ನಂತರ ತಾಮರಯ್ಯ ತಾಯಿ ಸುಧಾ ಒಂದು ಹೃದಯಾಘಾತದಿಂದ ಸಾವನ್ನಪ್ಪಿದಳು. ಆ ದುಃಖವು ತಾಮರಯ್ಯ ಕುಟುಂಬವನ್ನು ಮತ್ತೆ ಒಡ್ಡಿತು. ತಾಮರಯ್ಯ ತಂದೆ ಮುರುಗನ್ 65 ತಾಯಿಯ ಮರಣದ ನಂತರ ಒಂಟಿಯಾದನು. ಮುರುಗನ್ ಒಂದು ಕಾಲದಲ್ಲಿ ನಗುವಿನಿಂದ ಮತ್ತು ಚೈತನ್ಯದಿಂದ ತುಂಬಿದ್ದ ವ್ಯಕ್ತಿಯಾಗಿದ್ದ.
ಚೆನ್ನಯ್ಯ ತನ್ನ ಚಿಕ್ಕ ಮನೆಯಲ್ಲಿ ಕುಟುಂಬದ ಸಮಾವೇಶಗಳಲ್ಲಿ ಯಾವಾಗಲೂ ಕಥೆಗಳನ್ನು ಹೇಳಿ ಎಲ್ಲರನ್ನೂ ನಗಿಸುತ್ತಿದ್ದ. ಆದರೆ ಸುಧನ ಮರಣವು ಅವನನ್ನು ಬದಲಾಯಿಸಿತು. ಅವನು ಖಿನ್ನತೆಗೆ ಒಳಗಾದನು, ಮೌನಿಯಾದನು, ಒಂಟಿಯಾದನು. ಅವನ ಕಣ್ಣುಗಳಲ್ಲಿ ಯಾವಾಗಲೂ ಒಂದು ಶೂನ್ಯತೆಯನ್ನು ತಾಮರೈ ಗಮನಿಸಿದಳು. ನನ್ನ ತಂದೆಯನ್ನು ಇಷ್ಟು ಒಂಟಿಯಾಗಿ ಬಿಡಲಾಗದು ಎಂದು ತಾಮರೈ ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿದಳು. ಅವಳು ವಿಷ್ಣುವಿನೊಂದಿಗೆ ಚರ್ಚಿಸಿ ಮುರುಗನ್ನನ್ನು ತಮ್ಮ ಫ್ಲಾಟ್ಗೆ ಕರೆತಂದಳು. ಮೀನಾಕ್ಷಿಗೆ ಅವನ ಜೊತೆ ಸಮಯ ಕಳೆಯುವುದು ಒಳ್ಳೆಯದಾಗಿರಬಹುದು ಅಲ್ಲವೇ? ತಂದೆಗೂ ಸ್ವಲ್ಪ ಸಂತೋಷ ಸಿಗಬಹುದು ಎಂದು ತಾಮರೈ ಯೋಚಿಸಿದಳು. ಆದರೆ ವಿಷಯಗಳು ಅವಳು ನಿರೀಕ್ಷಿಸಿದಂತೆ ನಡೆಯಲಿಲ್ಲ. ಮುರುಗನ್ ಹೆಚ್ಚಿನ ಸಮಯವನ್ನು ತನ್ನ ಕೊಠಡಿಯಲ್ಲೇ ಕಳೆಯುತ್ತಿದ್ದ. ಊಟವನ್ನು ಒಂಟಿಯಾಗಿಯೇ ತಿನ್ನುತ್ತಿದ್ದ. ಮೀನಾಕ್ಷಿಯೊಂದಿಗೆ ಅವನು ಪ್ರೀತಿಯನ್ನು ತೋರಿಸಿದರೂ ಅವನ ಮುಖದಲ್ಲಿ ಯಾವಾಗಲೂ ಒಂದು ಖಿನ್ನತೆಯ ನೆರಳಿತ್ತು. ತಾಮರೈ ಎಷ್ಟೇ ಪ್ರಯತ್ನಿಸಿದರೂ ಅವನನ್ನು ಆ ಹಳೆಯ ನಗುವ ಮುರುಗನ್ನಾಗಿ ಮಾಡಲಾಗಲಿಲ್ಲ. ಈ ನಡುವೆ ಆ ಬಿಳಿ ದ್ರವವು ತಾಮರೈಯ ಮನಸ್ಸನ್ನು ಕಾಡುತ್ತಲೇ ಇತ್ತು. ಅವಳು ಆ ಬಟ್ಟೆಯನ್ನು ಮತ್ತೆ ಪರೀಕ್ಷಿಸಿದಳು, ಅದರ ವಾಸನೆಯನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದಳು, ಆದರೆ ಏನೂ ಸ್ಪಷ್ಟವಾಗಲಿಲ್ಲ. ಅವಳ ಹೃದಯವು ವೇಗವಾಗಿ ಬಡಿಯಿತು. ಇದು ಯಾವ ಕಲೆ? ಮೀನಾಕ್ಷಿಗೆ ಏನಾದರೂ ಎಂದು ಅವಳು ಭಯಪಟ್ಟಳು. ಸಂಜೆ ವಿಷ್ಣು ಕಚೇರಿಯಿಂದ ಹಿಂದಿರುಗಿದಾಗ ತಾಮರೈ ಅವನಿಗೆ ವಿಷಯವನ್ನು ತಿಳಿಸಿದಳು. ನೋಡು, ಮೀನಾಕ್ಷಿಯ ಬಟ್ಟೆಯಲ್ಲಿ ಇಂತಹ ಒಂದು ಕಲೆ ಎಂದು ಅವಳು ನಡುಗುತ್ತಾ ಕಾಣಿಸಿದಳು. ವಿಷ್ಣು ಒಂದು ಕ್ಷಣ ಬಟ್ಟೆಯನ್ನು ನೋಡಿ ನಗುತ್ತ ಹೇಳಿದನು, ಓ, ಇದೆಲ್ಲ ಮೀನಾಕ್ಷಿ ತಿಂದ ಚಾಕೊಲೇಟ್ ಅಥವಾ ಐಸ್ ಕ್ರೀಮ್ ಆಗಿರಬಹುದು. ನೀನು ವಿನಾಕಾರಣ ಟೆನ್ಷನ್ ಆಗುತ್ತಿರುವೆ. ತಾಮರೈಗೆ ವಿಷ್ಣುವಿನ ಮಾತುಗಳು ನಂಬಿಕೆಯನ್ನು ತರಲಿಲ್ಲ. ಆದರೆ ಅವನ ಶಾಂತವಾದ ಮುಖವನ್ನು ನೋಡಿದಾಗ ಅವಳು ತನ್ನೊಳಗೆ ಹೇಳಿಕೊಂಡಳು, ಬಹುಶಃ ನಾನು ವಿನಾಕಾರಣ ಭಯಪಡುತ್ತಿರಬಹುದು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಸಂಶಯದ ಕಿಡಿ ಉರಿಯುತ್ತಿತ್ತು, ಅಲ್ಲವೇ? ಮುಂದಿನ ದಿನಗಳಲ್ಲಿ ತಾಮರೈ ಮೀನಾಕ್ಷಿಯಲ್ಲಿ ಕೆಲವು ಬದಲಾವಣೆಗಳನ್ನು ಗಮನಿಸಿದಳು. ಯಾವಾಗಲೂ ನಗುತ್ತಾ ಓಡಾಡುತ್ತಿದ್ದ ಮೀನಾಕ್ಷಿ ಮೌನಿಯಾದಳು. ಟೆರೇಸ್ನಲ್ಲಿ ಆಟವಾಡದೆ ಕೊಠಡಿಯಲ್ಲಿ ಒಂಟಿಯಾಗಿರಲು ಆರಂಭಿಸಿದಳು. ಒಂದು ದಿನ ತಾಮರೈ ಮೀನಾಕ್ಷಿಯ ಕುತ್ತಿಗೆಯಲ್ಲಿ ಒಂದು ಕೆಂಪು ಗುರುತನ್ನು ಕಂಡಳು. ಮಗು, ಇದೇನು ಎಂದು ಅವಳು ಭಯದಿಂದ ಕೇಳಿದಳು. ಮೀನಾಕ್ಷಿ ಏನನ್ನೂ ಮಾತನಾಡದೆ ತಲೆ ಕೆಳಗಿಳಿಸಿ ನಿಂತಳು. ತಾಮರೈಯ ಹೃದಯವು ಮತ್ತೆ ವೇಗವಾಗಿ ಬಡಿಯಿತು. ಅವಳು ವಿಷ್ಣುವಿಗೆ ಮತ್ತೆ ಹೇಳಿದಳು. ಆದರೆ ಅವನು ಈ ಬಾರಿಯೂ ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಮಕ್ಕಳು ಆಟವಾಡುವಾಗ ಇಂತಹ ಗುರುತುಗಳು ಬರುತ್ತವೆ ತಾಮರೈ. ನೀನು ವಿನಾಕಾರಣ ದೊಡ್ಡದಾಗಿ ಮಾಡಬೇಡ ಎಂದನು. ಆದರೆ ತಾಮರೈಗೆ ಈಗ ಶಾಂತಿಯೇ ಕಳೆದುಹೋಗಿತ್ತು.
ಒಂದು ದಿನ ಮೀನಾಕ್ಷಿಯ ಮತ್ತೊಂದು ಬಟ್ಟೆಯಲ್ಲಿ ಮತ್ತೆ ಆ ಬಿಳಿ ದ್ರವವನ್ನು ಅವಳು ಕಂಡಳು. ಈ ಬಾರಿ ಅವಳ ಕೈಗಳು ನಡುಗಿದವು, ಹೃದಯವು ಗುಡುಗಿನಂತೆ ಬಡಿಯಿತು. ಇದೇನು ಎಂದು ಅವಳು ಭಯದಿಂದ ಯೋಚಿಸಿದಳು. ಅವಳು ನಿರ್ಧರಿಸಿದಳು, ಇನ್ನು ತಡಮಾಡಲಾಗದು, ಸತ್ಯವನ್ನು ಕಂಡುಹಿಡಿಯಬೇಕು. ತಾಮರೈ ಆ ಬಟ್ಟೆಯನ್ನು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ತೆಗೆದುಕೊಂಡು ಚೆನ್ನೈಯ ಒಂದು ಫಾರೆನ್ಸಿಕ್ ಲ್ಯಾಬ್ಗೆ ಒಯ್ದಳು. ಇದರ ಪರೀಕ್ಷೆಯನ್ನು ಆದಷ್ಟು ಬೇಗ ಮಾಡಬೇಕು ಎಂದು ಅವಳು ಲ್ಯಾಬ್ ಸಿಬ್ಬಂದಿಗೆ ಹೇಳಿದಳು. ಮರುದಿನ ಫಲಿತಾಂಶ ಬಂದಾಗ ತಾಮರಯ್ಯ ಲೋಕವೇ ಒಡ್ಡಿಹೋಯಿತು. ಆ ದ್ರವವು ಪುರುಷ ದ್ರವವಾಗಿತ್ತು. ಅವಳಿಗೆ ಉಸಿರುಗಟ್ಟುವಂತಾಯಿತು. ನನ್ನ ಮೀನಾಕ್ಷಿಗೆ, ನನ್ನ ಮಗುವಿಗೆ ಇಂತಹ ಎಂದು ಅವಳು ಭಯಪಟ್ಟಳು. ಅವಳು ಮೀನಾಕ್ಷಿಯ ದೇಹವನ್ನು ಗಮನವಿಟ್ಟು ಪರೀಕ್ಷಿಸಿದಳು. ಆದರೆ ದೈಹಿಕವಾಗಿ ಯಾವುದೇ ದೌರ್ಜನ್ಯದ ಲಕ್ಷಣಗಳು ಕಾಣಲಿಲ್ಲ. ಆ ದ್ರವವು ಬಟ್ಟೆಯ ಮೇಲೆ ಮಾತ್ರ ಇತ್ತು. ಯಾರು ಇದನ್ನು ಮಾಡಿದರು, ಯಾಕೆ ಎಂದು ತಾಮರಯ್ಯ ಮನಸ್ಸಿನಲ್ಲಿ ಪ್ರಶ್ನೆಗಳು ಚಂಡಮಾರುತದಂತಾದವು. ಅವಳು ಪೊಲೀಸ್ಗೆ ಹೋಗಲು ಯೋಚಿಸಿದಳು. ಆದರೆ ಸಾಕ್ಷ್ಯಗಳಿಲ್ಲದೆ ಅವರು ಏನು ಮಾಡುತ್ತಾರೆ? ನಾವೇ ಕಂಡು ಹಿಡಿಯೋಣ ಎಂದು ಅವಳು ನಿರ್ಧರಿಸಿದಳು. ತಾಮರೈ ಒಬ್ಬ ಡಿಟೆಕ್ಟಿವ್ನಂತೆ ಯೋಚಿಸಿದಳು. ಮನೆಗೆ ಯಾರೆಲ್ಲ ಬರುತ್ತಾರೆ? ವಿಷ್ಣು, ಮುರುಗನ್, ಕೆಲವೊಮ್ಮೆ ಮೀನಾಕ್ಷಿಯ ಶಾಲೆಯ ಸ್ನೇಹಿತರ ತಂದೆ ತಾಯಿಗಳು, ಡೆಲಿವರಿ ಬಾಯ್ಗಳು. ಆದರೆ ಮೀನಾಕ್ಷಿಯನ್ನು ಒಂಟಿಯಾಗಿ ಕಾಣುವ ಅವಕಾಶ ಯಾರಿಗೆ? ಅವಳ ಮನಸ್ಸಿನಲ್ಲಿ ಇಬ್ಬರು ಮಾತ್ರ, ವಿಷ್ಣು ಅವಳ ಗಂಡ ಮತ್ತು ಮುರುಗನ್ ಅವಳ ತಂದೆ. ಇಲ್ಲ, ಇದು ಅವರಾಗಿರಲು ಸಾಧ್ಯವಿಲ್ಲ ಎಂದು ಅವಳು ತನ್ನೊಳಗೆ ಹೇಳಿಕೊಂಡಳು. ಆದರೆ ಸಂಶಯವು ವಿಷದಂತೆ ಅವಳನ್ನು ಕೊರೆಯಿತು. ಅವಳು ಮೀನಾಕ್ಷಿಯೊಂದಿಗೆ ಸೌಮ್ಯವಾಗಿ ಮಾತನಾಡಲು ಪ್ರಯತ್ನಿಸಿದಳು. ಮಗು, ಯಾರಾದರೂ ನಿನ್ನೊಂದಿಗೆ ಏನಾದರೂ? ಆದರೆ ಮೀನಾಕ್ಷಿ ಏನನ್ನೂ ಹೇಳಲಿಲ್ಲ. ಅವಳ ಕಣ್ಣುಗಳು ಶೂನ್ಯವಾಗಿದ್ದವು. ತಾಮರೆಯ ಹೃದಯವು ಒಡ್ಡಿತು. ನನ್ನ ಮಗುವನ್ನು ಯಾರೋ ಭಯಪಡಿಸುತ್ತಿದ್ದಾರೆ ಎಂದು ಅವಳು ಖಚಿತವಾಗಿ ನಿರ್ಧರಿಸಿದಳು. ಒಂದು ರಾತ್ರಿ ತಾಮರೆ ಮೀನಾಕ್ಷಿಯ ಕೊಠಡಿಯಲ್ಲಿ ಒಂದು ಮೊಬೈಲ್ ಫೋನ್ನು ಮರೆಮಾಡಿ ವಿಡಿಯೋ ರೆಕಾರ್ಡಿಂಗ್ ಆನ್ ಮಾಡಿ ಇಟ್ಟಳು. ನೋಡೋಣ ಯಾರು ಬರುತ್ತಾರೆ ಎಂದು ಅವಳು ನಿರ್ಧರಿಸಿದಳು. ಮುಂದಿನ ದಿನಗಳಲ್ಲಿ ಅವಳು ಪ್ರತಿ ಬೆಳಿಗ್ಗೆ ಫೋನ್ನು ಪರೀಕ್ಷಿಸಿದಳು. ಆದರೆ ಏನೂ ಕಾಣಲಿಲ್ಲ. ಆದರೆ ಒಂದು ರಾತ್ರಿ ಮೀನಾಕ್ಷಿಯ ಕೊಠಡಿಯಿಂದ ಒಂದು ಶಬ್ದ ಕೇಳಿ ತಾಮರೈ ನೆಟ್ಟಿಯೆದ್ದಳು. ವಿಷ್ಣು ಆಗ ಗಾಢವಾದ ನಿದ್ದೆಯಲ್ಲಿದ್ದ. ತಾಮರೈ ಕೊಠಡಿಗೆ ಓಡಿದಳು. ಅಲ್ಲಿ ಒಂದು ಆಘಾತಕಾರಿ ದೃಶ್ಯ. ಮುರುಗನ್ ಮೀನಾಕ್ಷಿಯ ಕೊಠಡಿಯಿಂದ ಹೊರಗೆ ಬರುತ್ತಿದ್ದ. ಅಪ್ಪ, ಈ ರಾತ್ರಿಯಲ್ಲಿ ಇಲ್ಲಿ ಏನು ಎಂದು ತಾಮರೈ ಕೋಪದಿಂದ ಕೇಳಿದಳು. ಮುರುಗನ್ನ ಮುಖವು ಬಿಳಿಚಿಕೊಂಡಿತು. ಮೀನಾಕ್ಷಿ, ಅವಳು ಅಳುವುದನ್ನು ಕೇಳಿದೆ. ನಾನು ಬಂದು ಸಮಾಧಾನಪಡಿಸಿದೆ ಎಂದು ಅವನು ತೊದಲುತ್ತಾ ಹೇಳಿದನು. ಆದರೆ ತಾಮರೆಯ ಕಣ್ಣುಗಳು ಮುರುಗನ್ನ ಪ್ಯಾಂಟ್ನಲ್ಲಿ ಒಂದು ಒದ್ದೆಯನ್ನು ಕಂಡವು. ಇದೇನು ಅಪ್ಪ ಎಂದು ಅವಳು ಕಿರುಚಿದಳು. ಮುರುಗನ್ ಭಯದಿಂದ ಹೇಳಿದನು, ನನಗೆ ಗೊತ್ತಿಲ್ಲ ನಾನು. ತಾಮರೆಯ ಮನಸ್ಸಿನಲ್ಲಿ ಎಲ್ಲವೂ ಒಡ್ಡಿಹೋಯಿತು. ನನ್ನ ತಂದೆ ನನ್ನ ಮೀನಾಕ್ಷಿಯನ್ನು ಎಂದು ಅವಳಿಗೆ ನಂಬಲಾಗಲಿಲ್ಲ.
ಅವಳು ವಿಷ್ಣುವನ್ನು ಎಚ್ಚರಿಸಿ ಎಲ್ಲವನ್ನೂ ಹೇಳಿದಳು. ವಿಷ್ಣು ಕೋಪದಿಂದ ಕಿರುಚಿದನು, ಇದೆಲ್ಲವೂ ಮುರುಗನ್ ಬಂದ ಮೇಲೆ ಆರಂಭವಾಯಿತಲ್ಲವೇ? ಅವನೇ ಇದರ ಹಿಂದಿದ್ದಾನೆ. ವಿಷ್ಣು ಮುರುಗನ್ನನ್ನು ದೂಷಿಸಿದನು. ತಾಮರೈಯ ಮನಸ್ಸು ಅದಕ್ಕೆ ಒಪ್ಪಿತು. ಮರುದಿನ ತಾಮರೈ ಮುರುಗನ್ನ ಕೊಠಡಿಯಲ್ಲಿ ಶೋಧನೆ ನಡೆಸಿದಳು. ಅಲ್ಲಿ ಮುರುಗನ್ನ ವಸ್ತುಗಳ ನಡುವೆ ಮೀನಾಕ್ಷಿಯ ಒಂದು ಬಟ್ಟೆಯನ್ನು ಅವಳು ಕಂಡುಕೊಂಡಳು. ಇದೇನು ಎಂದು ಅವಳ ಹೃದಯವು ಒಡ್ಡಿತು. ನನ್ನ ತಂದೆ ನನ್ನ ಮಗುವಿನೊಂದಿಗೆ ಎಂದು ಅವಳು ಯೋಚಿಸಿದಳು. ಆ ರಾತ್ರಿ ಮತ್ತೆ ಮೀನಾಕ್ಷಿಯ ಕೊಠಡಿಯಿಂದ ಶಬ್ದ ಕೇಳಿತು. ತಾಮರೈ ಓಡಿ ಹೋದಾಗ ಮುರುಗನ್ ಮತ್ತೆ ಅಲ್ಲಿದ್ದ. ಅವಳು ಅವನನ್ನು ಹಿಡಿದು, ಸತ್ಯವನ್ನು ಹೇಳು, ನನ್ನ ಮಗಳೊಂದಿಗೆ ನೀನು ಏನು ಮಾಡಿದೆ ಎಂದು ಕೇಳಿದಳು. ಮುರುಗನ್ ಭಯದಿಂದ ಹೇಳಿದನು, ನಾನು ಏನೂ ಮಾಡಿಲ್ಲ. ಮೀನಾಕ್ಷಿ ಅಳಿದಾಗ ನಾನು. ತಾಮರೈಗೆ ಇನ್ನು ಏನನ್ನೂ ಕೇಳಲಾಗಲಿಲ್ಲ. ಅವಳು ಪೊಲೀಸ್ಗೆ ಕರೆ ಮಾಡಿದಳು. ವಿಷ್ಣು ಎದ್ದು ಮುರುಗನ್ನನ್ನು ದೂಷಿಸಿ ಅವನನ್ನು ಕಟ್ಟಿಹಾಕಿದನು. ಪೊಲೀಸ್ ಬಂದು ಮುರುಗನ್ನನ್ನು ಕಸ್ಟಡಿಗೆ ತೆಗೆದುಕೊಂಡರು. ಆದರೆ ತಾಮರೈ ಮೀನಾಕ್ಷಿಯ ಕೊಠಡಿಗೆ ಓಡಿ ಫೋನ್ ತೆಗೆದುಕೊಂಡು ರೆಕಾರ್ಡಿಂಗ್ ವೀಕ್ಷಿಸಿದಳು. ಅಲ್ಲಿ ಕಂಡ ದೃಶ್ಯವು ಅವಳನ್ನು ಆಘಾತಕ್ಕೊಳಗಾಗಿಸಿತು. ವಿಡಿಯೋದಲ್ಲಿ ಒಬ್ಬ ಪುರುಷನು ಮೀನಾಕ್ಷಿಯ ಕೊಠಡಿಗೆ ಬಂದು ಅವಳ ಬಟ್ಟೆಯ ಮೇಲೆ ಆ ದ್ರವವನ್ನು ಇಡುತ್ತಾನೆ. ಅವನು ತಕ್ಷಣ ಹೊರಗೆ ಹೋಗುತ್ತಾನೆ. ಒಂದು ಕ್ಷಣದ ನಂತರ ಮುರುಗನ್ ಬಂದು ಮೀನಾಕ್ಷಿಯನ್ನು ಸಮಾಧಾನಪಡಿಸುತ್ತಾನೆ. ಅವನು ಅವಳನ್ನು ತಬ್ಬಿಕೊಂಡಾಗ ಬಟ್ಟೆಯಲ್ಲಿದ್ದ ದ್ರವವು ಅವನ ಪ್ಯಾಂಟಿಗೆ ಅಂಟಿಕೊಂಡಿತು. ಬೆಳಕು ಅವನ ಮುಖವನ್ನು ತೋರಿಸಿದಾಗ ತಾಮರೈ ನೆಟ್ಟಾದಳು, ಅದು ವಿಷ್ಣುವಾಗಿದ್ದ, ಮುರುಗನ್ ಅಲ್ಲ. ತಾಮರೈ ಕಿರುಚಿದಳು, ಪೊಲೀಸ್, ತಪ್ಪಾಗಿದೆ, ಅಪರಾಧಿಯು ವಿಷ್ಣು. ಪೊಲೀಸ್ ವಿಷ್ಣುವನ್ನು ಕಸ್ಟಡಿಗೆ ತೆಗೆದುಕೊಂಡರು. ವಿಡಿಯೋವನ್ನು ಸಾಕ್ಷ್ಯವಾಗಿ ತೋರಿಸಿದಾಗ ವಿಷ್ಣು ಎಲ್ಲವನ್ನೂ ಒಪ್ಪಿಕೊಂಡನು. ಮುರುಗನ್ನನ್ನು ಪೊಲೀಸ್ ಬಿಡುಗಡೆ ಮಾಡಿದರು. ತಾಮರೈ ಮುರುಗನ್ನೊಂದಿಗೆ ಅಳುತ್ತ ಕ್ಷಮೆಯಾಚಿಸಿದಳು. ಅಪ್ಪ, ನಾನು ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡೆ. ಮುರುಗನ್ ತಾಮರೈ ಮತ್ತು ಮೀನಾಕ್ಷಿಯನ್ನು ತಬ್ಬಿಕೊಂಡನು. ನಿನ್ನ ಮಗುವನ್ನು ನಾನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ ಎಂದನು. ಈಗ ತಾಮರೈ, ಮೀನಾಕ್ಷಿ ಮತ್ತು ಮುರುಗನ್ ಚೆನ್ನೈಯ ಆ ಫ್ಲಾಟ್ನಲ್ಲಿ ಸಂತೋಷದಿಂದ ಜೀವನ ನಡೆಸುತ್ತಿದ್ದಾರೆ. ಮುರುಗನ್ನ ಮುಖದಲ್ಲಿ ಮತ್ತೆ ನಗು ಮೂಡಿತು. ಮೀನಾಕ್ಷಿ ಮತ್ತೆ ಆ ಹಳೆಯ ಕುಂಟಾಟದ ಮಗುವಾದಳು. ಅವರು ಒಟ್ಟಿಗೆ ಮರೀನಾ ಬೀಚ್ನಲ್ಲಿ ನಡೆಯುತ್ತಾರೆ, ಐಸ್ ಕ್ರೀಂ ತಿನ್ನುತ್ತಾರೆ, ನಗುತ್ತಾರೆ.